ಟೋಟಲಿ ಅಲ್ಲಿ ನನಗನ್ಸೋ ಪ್ರಕಾರ ಜನ ಜಾಸ್ತಿ ಇದ್ದರು, ಆದರೆ ಈ ವಾಕಿ ಟಾಕಿ ಅವನು ಕೊಟ್ಟಂಥ ಮೆಸೇಜಿಂದ ಇವತ್ತು ಅನಾಹುತ ಇದೆ. ನನಗನ್ಸ್ತತೆ ಇದನ್ನು ಗೇಟನ್ನು ತೆಗೆದುಬಿಟ್ಟಿದ್ರೆ ಇಷ್ಟೊತ್ತಿಗೆ ಈ ಸಮಸ್ಯೆನೇ ಆಗ್ತಾ ಇರಲ್ಲ ಅನ್ನೋದನ್ನು ನಾನು ಪ್ರಾರಂಭದಲ್ಲೇ ಹೇಳಿದ್ದೀನಿ. ಇವಾಗ ನಾನು ಈ ಅನುಮತಿ ಕೊಟ್ಟವ್ರು ಯಾರು ಅನ್ನೋದ್ರ ಬಗ್ಗೆನೂ ತಾವು ಪರಿಶೀಲನೆ ಮಾಡಬೇಕು ಗೃಹ ಸಚಿವರು. ಇಷ್ಟಾದ್ಮೇಲೂ ಕೂಡ ನಾನು ಮತ್ತೊಂದು ಈ ಚಿನ್ನಸ್ವಾಮಿ ಕೆ ಕೆ ಸ್ಟೇಡಿಯಂ ನಂದಲ್ಲ ನಂದಲ್ಲ ಅಂತ ಮುಖ್ಯಮಂತ್ರಿ ಹೇಳ್ತಾರಲ್ಲ, ಅದಕ್ಕೂ ಇನ್ನೊಂದು ಈ ನಿರು ನಿರೂಪಕರು ಕರೆದ ಕರೆದಿದ್ರಲ್ಲ ಇಲ್ಲಿ ಯಾರವರು, ಶಂಕರ್ ಪ್ರಕಾಶ್ ಅವ್ರ ಕೈಲಿ ಅನೌನ್ಸ್ ಮಾಡಿಸ್ತೀರ, ಇಲ್ಲಿ ಕಾರ್ಯಕ್ರಮ ಎಲ್ಲ ಮುಗೀತು, ಎಲ್ಲ ಸ್ಟೇಡಿಯಂಗೆ ಹೋಗಿ ಅಂತ ಅನೌನ್ಸ್. ಅಲ್ಲೇ ಸತ್ತು ಸುಣ್ಣ ಆಗವ್ರೆ, ಸತ್ತೋಗಿದ್ದಾರೆ. ಈ ನಿರೂಪಕ ಮತ್ತೆ ಅನೌನ್ಸ್ ಮಾಡ್ತಾನೆ, ಇಲ್ಲಿದ್ರಲ್ಲ ಒಂದು ಎಪ್ಪತ್ತೊಂಬತ್ತು ಸಾವಿರ ಜನ ಎಷ್ಟು ಜನ ಇದ್ರೋ ಗೊತ್ತಿಲ್ಲ, ಇಲ್ಲಿರೋರ್ನೆಲ್ಲ ಅಲ್ಲೋಗಿ ಅಂತಾರೆ. ಎಂತ ಮನೆ ಆಡಿ ಇದು ಅನೌನ್ಸ್ ಮಾಡ್ತಾರ? ಚಿನ್ನಸ್ವಾಮಿ ಕ್ರೀಡಾಂಗದ ಕಡೆಗೆ ತೆರಳಬಹುದು ಅಂತ ಇಲ್ಲಿ ಅನೌನ್ಸ್ ಮಾಡ್ತಾರೆ. ಅಂದರೆ ನಾನು ಇಷ್ಟು ಹೇಳ್ತಾ ಇದ್ದೀನಲ್ಲ, ಯಾರ ಕಂಟ್ರೋಲಲ್ಲಿ ನಡೀತು, ಯಾರು ಇದಕ್ಕೆ main, who is the captain? ಈ ಫ್ರಾ ಇವ್ರನ್ನೆಲ್ಲ ಈ ಇವ್ರನ್ನೆಲ್ಲ ಕರ್ಕ ಈ ಪ್ರೇಯಸ್ನೆಲ್ಲ ಕರ್ಕೊಂಡ್ ಬಾ ಬಾ ಅಂದವ್ರು ಯಾರು, ಕಾರ್ಯಕ್ರಮ ಮಾಡಬೇಕು ಅಂದವ್ರು ಯಾರು? ಇದುವರೆಗೂ ನಮ್ಗೆ ಅರ್ಥ ಆಗಲಿಲ್ಲ, ಯಾರಿಗೂ ಅರ್ಥ, ನಮ್ಮ ಎಮ್ ಎಲ್ ಎಗಳಿಗೂ ಅರ್ಥ ಆಗಿಲ್ಲ, ಯಾರಿಗೂ ಅರ್ಥನೇ ಅರ್ಥನೇ ಆಗಿಲ್ಲ. ಮನ್ಸಿಗೆ ಬಂದವ್ರು ಮನ್ಸಿಗೆ ಬಂದಂಗೆ ಸ್ಟೇಟ್ಮೆಂಟು, ಹೇಳೋರು ಕೇಳೋರು ಇಲ್ಲದೆ ಕಾರ್ಯಕ್ರಮ ಆಗಿ ಹನ್ನೊಂದು ಜನ ಅಮಾಯಕರನ್ನ ಸಾವನ್ನ ನಾವು ನೋಡಿದ್ದೀರಿ ಇವತ್ತು. ಇದು ನಿಜಕ್ಕೂ ಅಂತಿಮವಾಗಿ ನಾನು ಹೇಳೋದಂಥದ್ದು ಗಂಭೀರ. ಇದು ಇದನ್ನ ಇದಾದ್ಮೇಲೆ ಕೊನೆಯಲ್ಲಿ ಅಲ್ಲಿ ಹೋಗಿ ಕಮಿಷನರ್ ಬಂದು ಹೇಳ್ತಾರೆ, ಅವ್ರು ಸಸ್ಪೆಂಡೆಡ್ ಅಲ್ಲ, ಎಲ್ಲ ಸಸ್ಪೆಂಡೆಡ್ ಟರ್ಮಿನೇಟ್ ಆಗೋ ಟರ್ಮಿನೇಟ್ ಸಸ್ಪೆಂಡೆಡ್ ಹಾಂ ಆಯಿತು ಇವಾಗ ಆಯಿತು. ಅವರು ಡಿ ಕೆ ಶಿವಕುಮಾರ್ ಕಿವಿಗೆ ಬಂದು ಕಿವಿಯಲ್ಲಿ ಹೇಳ್ತಾರೆ ಅಲ್ಲಿ ಡ್ಯಾಶ್ ಮೇಲೆ, ಸರ್ ಹಿಂಗೆ ಹನ್ನೊ ಒಂಬ ಹನ್ನೊಂದು ಜನ ಸತ್ತೋಗ್ಬಿಟ್ಟಿದ್ದಾರೆ, ಏನು ಮಾಡಬೇಕು ಅಂತ. ಸತ್ತೋಗಿದ್ದಾರೆ ಹನ್ನೊಂದು ಜನ, ಅದು ಮಂತ್ರಿಗೆ ಹೇಳ್ತಾರೆ.
ಏ ನಮ್ಗನ್ಸೋ ಪ್ರಕಾರ ಕ್ಯಾನ್ಸಲ್ ಮಾಡಿ ಹೋಗ್ಬೇಕಾಯ್ತು, ಮಾಡಲಿಲ್ಲ. ಈ ಯಾರು ಗೆದ್ದಿದ್ರಲ್ಲ ಕೊಹ್ಲಿ ಮತ್ತು ಆರ್ ಸಿ ಬಿ ಅವರು ಕಪ್ ತಗೊಂಬತ್ತಾರೆ. ಕಪ್ ತಗೊಂಬಂದು ಡಿ ಕೆ ಶಿವಕುಮಾರ್ ಕೊಡ್ತಾರೆ. ಡಿ ಕೆ ಶಿವಕುಮಾರ್ ಕ್ಯಾ ಪ್ಲೇಯರಾ? ಇಲ್ಲ, ಹಾಂ ಅಲ್ಲ, ಅಂದ್ರೆ ಅವ್ರು ತಂದು ಇವ್ರಿಗೆ ಕಪ್ ಕೊಟ್ಬಿಟ್ಟು ಕಪ್ ಎತ್ತಿ ಕಪ್ಪು ನಮ್ಮದೇ ಅಂತಾರೆ. ತಪ್ಪು ನಂದಲ್ಲ.
ಅಧ್ಯಕ್ಷರೇ, ಅಶೋಕ್ ಅವರೇ, ಇಷ್ಟೆಲ್ಲ ನೀವು ಹೇಳಿದ್ರಲ್ಲ, ಪೊಲೀಸ್ ಇಲಾಖೆದವರು ಈ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ರ?
ಅಲ್ಲ, ಮುಗಿಸ್ಬಿಡ್ತೀನಿ ಹೇಳಪ್ಪ, ನೀನೇ ಮಾತಾಡ್ಬಿಡು, ಮುಗಿಸ್ಬಿಡು
ಅವರೇನಾದರೂ ಇದು ಬೇಡ, ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡೋದ್ರಿಂದ ಈ ಅನಾಹುತ ಆಗ್ತದೆ ಅನ್ನೋಂಥದ್ದನ್ನು ಪೊಲೀಸ್ ಇಲಾಖೆ ಹೇಳದ ಮ್ಯಾಗನು ಇವ್ರ ಕಾರ್ಯಕ್ರಮ ಮಾಡಿದ್ದು ಸರ್ಕಾರದ ತಪ್ಪು ಅಥವಾ ಅಧಿಕಾರಿಗಳ ತಪ್ಪು?
ಹೇಳು. ಸರ್ಕಾರದ್ದು
ಹಾಂ, ಮತ್ತು ನೀವು ಸರ್ಕಾರ ಬಿಟ್ಟು ಬರೀ ಅಧಿಕಾರಿಗಳ ಮ್ಯಾಗ ಹೋಗ್ಲಾಕತ್ತೀರಲ್ರಿ ಅಶೋಕ್ ಅವರೇ.
ಇಲ್ಲ, ಸರ್ಕಾರನೇ. ನಾನು ಹೇಳ್ದಲ್ಲ ನೀವೇ ಅಂತ.
ಸಾವಿರ D C M C M home minister ಬಿಟ್ಟಿರಿ, ಕರಿ ಬಸವ ಬಿಳಿ ಬಸವ ತೊಡ್ಕೊತ ಹೊಂಟಿರಿ. ನಾ ಹೇಳೋದು ಸರ್ಕಾರದ ತಪ್ಪಿದೆ, ಅಧಿಕಾರಿಗಳು ಹೇಳಿದ್ದಾರೆ ಅದು ಇಷ್ಟು ಜನ ಸೇರಿ ಭಾಳ ನಾವು ಕಂಟ್ರೋಲ್ ಆಗುದಿಲ್ಲ ಅಂತ ಹೇಳಿದ ಮ್ಯಾಗನು ಈ ಘಟನೆ ಆಗಿದೆ, ಇದಕ್ಕೆ ಸರ್ಕಾರ ಜವಾಬ್ದಾರಿ. ಅದನ್ನು ನೀವು ಒತ್ತು ಹೇಳ್ಬೇಕಂತ ಹೇಳಕತ್ತ ನಾ ಮುಖ್ಯ ಉಪ ಏನು ವಿರೋಧ ಪಕ್ಷ ಅಲ್ಲಿ ಅದೇನು ಹೇಳಕತ್ತಾರ, ಉಳ್ ಊರ್ದ ಕತೆ ಹೇಳಕತ್ತಾರ ಬರೇ.
ಇದನ್ನ ಸನ್ಮಾನ್ಯ ಅಧ್ಯಕ್ಷರೇ, ಆಯ್ತಾ, ಸನ್ಮಾನ್ಯ ಅಧ್ಯಕ್ಷರೇ, ನಾನು ನಾನು ಇಷ್ಟಾದ ಬಳಿಕನೂ ಕೂಡ, ಇಷ್ಟೆಲ್ಲ ಸತ್ತ ಮೇಲೂ ಕೂಡ ಸ್ಟೇಡಿಯಮಲ್ಲಿ ಆ ರಘು ದೀಕ್ಷಿತ್ ಹಾಡುಗಳು ಬೇಕಾಗಿತ್ತ? ಕಪ್ಪುಗೆ ಮುತ್ಕೊಡೋದು ಬೇಕಾಗಿತ್ತ? ಈ ಕಪ್ಪುನೆತ್ತಿ ಮುತ್ತಿಕ್ಕೋದು ಬೇಕಾಗಿತ್ತ? ಈ ಥರ ಎಲ್ಲ ಮಾಡಿದ್ರೆ ನಮ್ಮನ್ನ ಏನಂತಾರೆ? ಕಟುಕರು ಅಂತಾರೆ, ಸರ್ಕಾರನ ಕಟುಕರು ಅಂತಾರೆ, ದಯೆ ಇಲ್ದೋರು ಅಂತಾರೆ ಸರ್ಕಾರನ. ಸಾವಿನ ಮನೆಯಲ್ಲಿ ಸಂಭ್ರಮಾಚರಣೆ ಅಂತ ಹೇಳ್ತಾರೆ ಸರ್ಕಾರ. ಈ ಸೂತಕದ ಮನೆಯಲ್ಲೂ ಕೂಡ ಸಂಭ್ರಮಾಚರಣೆ ಮಾಡುವಂಥದ್ದು ಎಷ್ಟು ಸರಿ ಅನ್ನೋದು ಪ್ರಶ್ನೆ ಇಲ್ಲಿ. ಇಡೀ ಸರ್ಕಾರ ಇವತ್ತು ಅಪರಾಧಿ ಸ್ಥಾನದಲ್ಲಿದೆ. ಇಡೀ ಸರ್ಕಾರ ಅಪರಾಧಿ ಸ್ಥಾನದಲ್ಲಿದೆ. ಇದು ಜಾನ್ ರಾಜ್ಯದ ಜನತೆ ಇದನ್ನ ಎಂದಕ್ಕೂ ಕ್ಷಮಿಸಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿದೆ ಎಳೆಯ ಜೀವಗಳ ಎತ್ತೊಡಲು ಶಾಪ ನಿಮ್ಮನ್ನು ಸುಡದೆ ಬಿಡುವುದಿಲ್ಲ, ಗಾದೆ ಅದು. ಈ ಸಾವಿನಲ್ಲೂ ಸಂಭ್ರಮ ಪಡುವಂಥದ್ದು ನಮ್ಮ ಕಲ್ಚರ್ ಅಲ್ಲ, ಇದು ನಮ್ಮ ಕಲ್ಚರ್ ಅಲ್ಲ. ಅದರಿಂದ ನಾನು ಇಷ್ಟು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಕಾರ್ಯಕ್ರಮ ಆದಮೇಲೆ ಪ್ರಧಾನಿಯವರು, ರಾಷ್ಟ್ರಪತಿಗಳು ಎಲ್ಲರೂ ಇಡೀ ಪ್ರಪಂಚದಲ್ಲಿ ದಿಗ್ಭ್ರಮೆ ವ್ಯಕ್ತ ಮಾಡಿದ್ದಾರೆ. ಇಷ್ಟೆಲ್ಲ ಆದಮೇಲೆ ಇಷ್ಟೆಲ್ಲ ಆದಮೇಲೆ ಸರ್ಕಾರ ಒಂದು ಐತಿಹಾಸಿಕ ತೀರ್ಮಾನ, ಎಚ್ ಪಾಟೀಲ್ರೇ, ಸರ್ಕಾರ ಒಂದು ಐತಿಹಾಸಿಕ ತೀರ್ಮಾನ ತೆಗೆದುಕೊಳ್ತದೆ.
ಕೋರ್ಟ್ಗೆ ಕೋರ್ಟ್ಗೆ ಕೇಸ್ ಹೋಗ್ತೈತೆ. ಪೊನ್ನಣ್ಣ ಹೊರಟೋದ್ರ ಎಲ್ಲ ಹಂಚ್ಬಿಟ್ಟು ಏನೇನು ಹಂಚ್ಬಿಟ್ಟು ಹೊರಟೋಗ್ಬಿಟ್ಟು ಪೊನ್ನಣ್ಣ.
ನಮ್ಮ ಟ್ವೀಟ್ಗಳನ್ನ ಹಂಚ್ಬಿಟ್ಟು ಹೋಗಿದ್ರು ಅಟೆಂಡರ್ ಕೆಲಸ.
ಹಾಂ, ಹೈಕೋರ್ಟ್ಗೆ ಹೋಗ್ತೈತೆ. ಹೈಕೋರ್ಟ್, Karnataka high court ಅವರು ಪ್ರಶ್ನೆಗಳನ್ನು ಕೇಳ್ತಾರೆ ನಿಮಗೆ. Who decided to hold the celebration? Question mark. Was there any S O P? Was there any S O P followed to manage the crowd? High Court ಪ್ರಶ್ನೆ. What steps were taken to control the traffic? High Court ಪ್ರಶ್ನೆ. What we are what what were the medical arrangement? ನಾಲ್ಕನೇ ಪ್ರಶ್ನೆ. How much time were taken to bring the injured ones to the hospital? ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗೋಕೆ ಎಷ್ಟು ಟೈಮ್ ಇದನ್ನ ಕೊಡಿ ಅಂತ ಕೇಳ್ತೈತೆ. ಆವಾಗ ಸರ್ಕಾರಕ್ಕೆ ಭಯ ಶುರುವಾಗ್ತೈತೆ. ನಮ್ಮ ಪೊನ್ನಣ್ಣ ಅವ್ರು ಹೇಳ್ತಾರೆ, ಸರ್ ಭಾಳ ಸೀರಿಯಸ್ ಆಗಿದ್ದಾರೆ ಕೋರ್ಟು, ನಾವೇನಾನ ಕ್ರಮ ತೆಗೆದುಕೊಳ್ಬೇಕು ಇಲ್ಲ ಅಂತಂದು. ಮಾಮೂಲಿ ಗೊತ್ತಲ್ಲ ನಮಗೆ, ಯಾರೋ ಅವನ ಸರ್ಕಲ್ ಇನ್ಸ್ಪೆಕ್ಟ್ರು ಅಂತಾರೆ ಸಸ್ಪೆಂಡ್ ಮಾಡೋಕ್ಕೆ. ಏ ಸಾರ್ ಆ ಲೆವೆಲಲ್ಲ ಇದು, ಚೀಫ್ ಜಸ್ಟಿಸೇ ಕೂತ್ಬಿಟ್ಟವ್ರೆ ಮೇಲೆ, ಅವರೇ ಕೇಳ್ತಾವ್ರೆ ಕ್ವಶನ್ನು ಅಂತಾರೆ. ಡಿ ಸಿ ಪಿನ ಇಲ್ಲ, ಕಮಿಷನರ್, ಅದೇನೋ ಗಾದೆ ರಾಮಚಂದ್ರಗೌಡರು ಹೇಳ್ತಾರಲ್ಲ, ಏನೋ ಗಜಂ ನೈವ ಅಶ್ವನಯ್ಯ, ಹಾ ವ್ಯಾಘ್ರಂ ನೈವ ನೈವಚ ನೈವಚ, ಬಲಿ ಕೊಡೋದಾದ್ರೆ ಕುರಿನ ಬಲಿ ಕೊಡಿ ಅಂತ. ಇವೆಲ್ಲ ಮೈ ಮೇಲೆ ಬೀಳ್ತಾವಲ್ಲ, ನೀವು ಸಿಂಹನ ಕಡಿಯಕ್ಕೆ ಹೋದ್ರೆ ಅದು ನಿಮ್ಮನ್ನೇ ಕಡ್ದು ಬಿಡ್ತೈತೆ, ಆನೆನ ಕೊಡಿಯಕ್ಕೆ ಹೋದ್ರೆ ಆನೆ ನಿಮ್ಮನ್ನು ಹೊಡಿತೈತೆ. ಆವಾಗ ಇವ್ರಿಗೆ ಎಲ್ಲ ಈ ನಮ್ಮಲ್ಲಿ ಅಣ್ಣಮ್ಮ ಮಾರಮ್ಮ ಊರಬ್ಬ ಎಲ್ಲ ಮಾಡ್ತೀರಿ ಪಾಟೀಲ್ರಿ, ನಿಮ್ಮಲ್ಲಿ ಮಾಡಲ್ಲ, ನಮ್ಮಲ್ಲಿ ಮಾಡ್ತೀರಿ. ಅವಾಗ ಕುರಿಗೆ ಚೆಂಡು ಹೂವು ಹಾಕ್ಬಿಡ್ತೀರಿ, ಚೆಂಡು ಹೂವು ಹಾಕಿ ಚೆಂದಾಗಿ ನಾಮ ಎಳೆದು ಬಿಡ್ತೀರಿ, ನಾಮ ಎಳೆದ್ಬಿಟ್ಟು ತಗೊಂಡೋಗಿ ಕಡ್ದ್ಬಿಡ್ತೀರಿ. ಹಂಗೆ ಇವ್ರನ್ನ ಎಲ್ಲ ಪಾಪ.